ಇರೋ ಕೂದಲೆಲ್ಲ ಸ್ವಲ್ಪ ಚೆನ್ನಾಗಿ ಮಾಡ್ಕೊಂತೀನಿ. ವಾವ್ ಅನ್ನೋಕೆ ಚೆನ್ನಾಗಿರ್ತೈತಿ.
ಅಲ್ಲಿ ಕೊಂಡ್ ಬಾ.
1 2 3. ನಾನು ಅಂದೆ ಬಾಯ್ ಅಂತ.
ಕ್ಯೂಟ್ ಆಗೈತಿ ಇವಾಗ. ಈ ರೀತಿ ಆಲ್ಟ್ರೇಷನ್ ಮಾಡಿದ್ವಿ ಫೈನಲಿ.
ಅದ್ರ ಜೊತೆಗೆ 2020
ಇವಾಗ ಬರ್ಡೇ ಗರ್ಲ್ ಮುಖದಲ್ಲಿ ಮಂದಹಾಸ ಕಾಣಿಸ್ತಾ ಇದೆ.
ತಂದಿದ್ದೀವಿ ಗೈಸ್.
ಏ ಬರ್ದವಳೆ ಶಾಕಿಂಗ್ ನ್ಯೂಸ್. ಶುಕಿ ಏನಿದು? ಏನ್ ಮಾಡ್ಬೇಕು ಈ ಮಕಾನ ಇವಾಗ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನ್ ಸ್ಪೆಷಲ್ ವಿಡಿಯೋ ಅಂದ್ರೆ ರಶ್ಮಿದು ಬರ್ಡೇ ವಿಡಿಯೋ ಆಗಿರತ್ತೆ. ನಮ್ಮನೆ ಹತ್ರ ಎರಡು ಪಿಕಾಕ್ ಬಂದಿತ್ತು. ಆಕ್ಚುಲಿ ಅದ್ ಪುಟ್ ಪುಟ್ ಮರಿಗಳು ಇನ್ನಾನು ಅದ್ರಲ್ಲೂ ಫೆದರ್ ಏನು ಇರ್ಲಿಲ್ಲ ಅದ್ರಲ್ಲಿ, ಸುಮ್ನೆ ಕೋಳಿ ಬಾತ್ಕೋಳಿ ತರ ಕಾಣಿಸ್ತಿತ್ತು. ನಮ್ ಚುಕ್ಕಿ ಅಂತೂ ಫುಲ್ ಎಕ್ಸೈಟ್ಮೆಂಟ್ ಅದನ್ನ ನೋಡಿ ಅಂತೂ.
ಏನ್ ಬಂದೈತ್ ಮನೆ? ಏನ್ ಬಂದೈತೆ?
ನವಿಲು ಬಂದೈತಪ್ಪ. ಝೂಮ್ ಮಾಡು, ನೋಡ್ಬಿಡ್ತೀನಿ ನೋಡು. ನೋಡ್ದಾ?
ಎರಡು ನವಿಲ್ ಬಂದೈತೆ ನೋಡು. ಅದೇ ಇದು ಗರಿ ಇದ್ರದ್ದು ಬಂದಿದ್ರೆ ಸಕ್ಕದಾಗಿರ್ತೈತಲ್ಲ.
ಇವಾಗ ಮಾಡ್ತದೆ ಮಾಡ್ತದೆ ಇವಾಗ ಇರೇ.
ಗರಿನೇ ಇಲ್ಲ ಅಲ್ಲಿ. ಎಲ್ಲಿ
ಐತಲೇ ಒಳಗೆ ಇಕ್ಕೊಂಡಿರ್ತದೆ.
ಆಚೆ ಇರ್ತೈತಿ.
ಅದಿನ್ನ ಚಿಕ್ಕದುಲೇ ನೋಡು, ಜೋರಾಗಿ ಮಾತಾಡ್ಬೇಡ.
ಏನ್ ತಲೆ ಅಮ್ಮ, ನೀನ್ ಜೋರಾಗಿ ಕಿರ್ಚಿದ್ರೆ ಅದು ಬರಲ್ಲ. ನೀನ್ ಅಂತ ಕಿರ್ಚಿದ್ರೆ ಅಲ್ಲಿ ಎಲ್ಲಿ ಬರ್ತೈತಿ? ಭಯ ಬಿದ್ದಿ ಹೊಟ್ಟೋತೈತೆ ಅದು.
ಇರಲ್ಲ, ಜಾಸ್ತಿ ಬರ್ತದೆ ನೀನು.
ಓ ಹತ್ತೈತೆ ಸುತ್ತಮುತ್ತ ಹೆಂಗ್ ನೋಡ್ತೈತೆ ನೋಡು.
ಹ್ಞೂ, ನೋಡ್ದದ್ ನೋಡು.
ಕಾಣಿಸ್ತೈತೆ ಇಲ್ಲ, ಫೋನ್ ಕ್ಯಾಪ್ಚರ್ ಆಗ್ತಾ ಇಲ್ಲ.
ಇನ್ನೊಂದು ಬರ್ತದೆ, ಅದು ಬಂದಿದ ತಕ್ಷಣ ಇರು, ಬರಲಿ ಇನ್ನೊಂದು.
ನೋಡು ಸುತ್ತಮುತ್ತ ಹೆಂಗ್ ನೋಡ್ತೈತೆ, ಯಾರು ಇಲ್ಲ ಅಂತ.
ಹ್ಞೂ,
ಏನ್ ಬಾತುಕೋಳಿ ಥರ ಐತಪ್ಪ.
ಇರು, ಈ ಫೀಲ್ಡಿಗೆ ಬರ್ತದೆ ಇವಾಗ. ಅವು ನೋಡಿದ್ದಂಗೆ ಐತೆ ನಮ್ಮನ್ನು.
ನೋಡ್ತಾ ಇದ್ದಂಗೈತೆ.
ಬರ್ಡೇ ಸ್ಪೆಷಲ್ ಅಂತ ಹೇಳಿ ಬಿರಿಯಾನಿ ಮತ್ತೆ ಕಬಾಬನ್ನ ಮಾಡಿದ್ವಿ. ಸಕ್ಕತ್ತಾಗಿತ್ತು ಬಿರಿಯಾನಿ ಮಾತ್ರ, ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು ನಂಗೆ.
Fine guys, let me see the cake.
Candle ಹೆಂಗತೆ?
ಚೆನ್ನಾಗೈತೆ. ಇರೋ ಕೂದಲೆಲ್ಲ ಸ್ವಲ್ಪ ಚೆನ್ನಾಗಿ ಮಾಡ್ಕೊಂತೀನಿ. ವಾವ್ ಅನ್ನೋಕೆ ಚೆನ್ನಾಗಿರ್ತೈತಿ.
ಹೇಳ್ತಾ ಇದೆಯಾ ಕಟ್ ಮಾಡಕ್ಕೋತ ಅಂತ?
ಮೊದಲು ಬೇಕು, ಅವಾಗೇ ನಾನು ಕಟ್ ಮಾಡೋದಿಲ್ಲ, ಕೇಕೆ ಕಟ್ ಮಾಡೋದು.
ಓಹೋ ವಾವ್ ಅನ್ನಕ್ಕೆ ಇಷ್ಟೆಲ್ಲ ರೆಡಿ ಆತವಳು ನೋಡಿದ್ರ ಗೈಸ್. ವಾವ್ ಅನ್ನಕ್ಕೆ ಇಷ್ಟು ರೆಡಿ.
ಓಪನ್ ಮಾಡೋಣ. ಕೊಯ್ಯೋಗಿತ್ತಿಗೆ ಏನೋ ಎಕ್ಸೈಟ್ಮೆಂಟ್ ಹೋಗುತ್ತೈತೆ.
ನಿನ್ನಿಷ್ಟ, ನೀನ್ ಬರ್ಡೇಗಲ್ ನಿಂಗೆ ಬೇಕಾ ನೀನ್ ತೆಗಿ, ಇಲ್ಲಾಂದ್ರೆ ಎತ್ತಿಕ್ಕು ಅಲ್ಲಿ.
ತೆಗ್ದೇ ಬಿಡೋಣ ಬಾ. So guys, let's open. ಆಮೇಲೆ ಏನೂ ಇಲ್ಲ ಅಂದ್ರೆ ನನ್ನ ಎಕ್ಸೈಟ್ಮೆಂಟ್ ಥರ.
ಏಯ್ ತೆಗಿಯಲೇ.
ಆದ್ರೂ ನಂಬಿಕೆ ಐತೆ.
ಅದ್ನೇನಕ್ಕೆ ತೆಗಿತಾ ಇದೆ? ನಿಂಗೇನು ಕೆಲಸ ಅದ್ರೊಳಗಡೆ?
ಅಲ್ಲ, ಇದನ್ನ ಕಟ್ ಮಾಡಕ್ ಇದ್ ಬೇಕು. 1 2 3. ನಾನು ಅಂದೆ ಬೋ ಅಂತ.
ಕ್ಯೂಟ್ ಆಗೈತಲ್ಲ?
ಓ.
ಅಳ್ತಾವಳೆ.
ಏನಿಲ್ಲ.
ಎಷ್ಟು ಕ್ಯೂಟ್ ಆಗೈತೆ.
ನಾನ್ ಗೆಸ್ ಮಾಡಿದ್ದೆ ಗೈಸ್, ಬೋ ಬೋ ಅಂತ ಹೇಳ್ತಾ ಇದ್ದೆ ನಾನು.
ಎಷ್ಟು ಕ್ಯೂಟ್ ಆಗೈತಲ್ಲ?
ಕ್ಯೂಟ್.
ಸಖತ್ ಕ್ಯೂಟ್ ಆಗೈತೆ. ಶುಪಾಲ್.
ಸೂಪರ್.
ಖುಷಿ ಆಯ್ತಾ? ಏನೋ ಸಾಲ್ತಾ ಇಲ್ಲ ಅವಳ್ಕ.
ಅಲ್ಲ, ಇವ್ನ್ ಟೀ ನೋಡ್ ಹೆಂಗ್ ಬರ್ದವನೆ.
ನೋಡ್ರಿ, ಇಷ್ಟು ಚೆನ್ನಾಗಿರೋ ಕೇಕ್ ಮುಂದೆ ಅವಳು ಟೀನ್ ಮಾತ್ರ ಎಣಿಸ್ತಾವಳಂದ್ರೆ ಏನು ಹೇಳ್ಬೇಕು ಅವಳಿಗೆ ಹೇಳ್ರಿ ನೋಡ್ರಿ ನಾ.
ನಂಗೆ ಹಂಗೆ ಗೈಸ್.
ನಿಂಗೆ ಇಷ್ಟ ಆಯ್ತಾ?
ಕೇಕ್ ಇಷ್ಟ ಆಯ್ತು. ಓ, ಏನು ಬಾಲ್ ಅದು, ತಿನ್ನೋದು ಬಾಲು.
ಹೌದೇ, ಶುಕಿ ಎಲ್ಲ ತಿಂದಾಕ್ತಾಳ ಬಾ. ಖುಷಿ ಆಯ್ತಾ?
ಇವಾಗೆಲ್ಲ ಏನೇ ಮಾಡಿದ್ರು ಏಸ್ಥೆಟಿಕ್ ಆಗಿರ್ಬೇಕು, ಏಸ್ಥೆಟಿಕ್ ಆಗಿರ್ಬೇಕು, ಏಸ್ಥೆಟಿಕ್ ಆಗಿರ್ಬೇಕು ಅಂತ ಹೇಳಿ ಎಲ್ಲಾನು ಹಂಗೆ ಫೀಲ್ ಮಾಡಿಸ್ತಾರೆ ಇವಾಗಿನ ಕಾಲದವ್ರೆಲ್ಲಾನು ಕೂಡ. ನಾವು ಕೂಡ ಇವಾಗಿನ ಕಾಲದವ್ರೆ, ಬಟ್ ಆದ್ರೆ ಒಪ್ಸಕ್ ಆಗಲ್ಲ ಅಂತ ನಂಗೆ ಅನ್ನಿಸ್ತು. ಪಾಪ ಇನ್ ನಮ್ಮ ಮಮ್ಮಿಯವ್ರಿಗೆಲ್ಲ ಹೇಗ್ ಅನ್ನಿಸ್ಬೋದು ಹೇಳಿ ನೋಡೋಣ. ಏನ್ ಡಿಫ್ರೆನ್ಸ್ ಇರುತ್ತಲ್ಲ ಒಂದ್ ಜನ್ರೇಷನ್ ಇಂದ ಇನ್ನೊಂದ್ ಜನ್ರೇಷನ್ಗೆ, ಸಿಕ್ಕಾಪಟ್ಟೆನೇ ಇರತ್ತೆ ಡಿಫ್ರೆನ್ಸ್. ಬಟ್ ಆದ್ರೆ ನಾವು ಅದೇ ತರ ಅಪ್ಡೇಟ್ ಆಗ್ಬೇಕು, ಯಾಕಂತಂದ್ರೆ ನಮ್ಮ ಮಕ್ಕಳಿಗೋಸ್ಕರನಾದ್ರೂ ಅಪ್ಡೇಟ್ ಆಗ್ಲೇಬೇಕಾಗತ್ತೆ ನಾವು. ಆ ತರ ಆಗ್ಬಿಡುತ್ತೆ ನೋಡ್ರಿ. ನಮ್ ದೀಪಗ್ ಒಪ್ಸಕ್ ಆಗ್ಲಿಲ್ಲ, ಎಷ್ಟು ಮಾತಾಡ್ತಿದ್ಲು ಅಂತಂದ್ರೆ ನನಗೆ ಏನೋ ಸ್ವೀಟ್ 20 ಅಂತ ಓದಂಗೆ ನೆನ್ಪು ನನ್ಗೆ. ಅದ್ ನೋಡಿದ್ರೆ ಸಿನ್ಸ್ 20 ಅಂತೆ. ನಾನ್ ಮಧ್ಯಾಹ್ನ ಶುಕಿನ ಇಟ್ಕೊಂಡು, ಶುಕಿ ಏನೋ ತೀಟೆ ಮಾಡ್ತಾ ಇದ್ಲು, ರಂಗೋಲಿ ಪುಡಿನೋ ಏನೋ ಚಲ್ಬಿಟ್ಟಿದ್ಲು ಮಧ್ಯಾಹ್ನ. ಆ ಗಾಬರಿಯಲ್ಲಿ ಇವಳಕ್ ನಾ ಕೇಕ್ ಆರ್ಡರ್ ಕೊಡಕ್ ಹೋಗ್ತಿದ್ದೆ, ಅಷ್ಟ್ರಲ್ಲಿ ಇವಳು ಚಲ್ಬಿಟ್ಟಿದ್ಲು. ನೋಡಿದ್ರೆ ದೀಪ ಕಾಲ್ ಮಾಡಿ ಹಿಂಗ್ ಬರ್ಸು ಹಂಗ್ ಬರ್ಸು ಅಂತ ಇದ್ಲು. ನನ್ ತಲೆಗೆ ಹಾಕೊಂಡೇ ಇಲ್ಲ, ಅದನ್ ತಲೆಗೆ ಹೋಗೇ ಇಲ್ಲ ಅದು. ಆಮೇಲೆ ಅದು ಫೈನಲಿ ಹೆಂಗೆಂಗೋ ಮಾಡಿ ಚೇಂಜ್ ಮಾಡಿದ್ವಿ. ಪೂರ್ತಿ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಏನೆಲ್ಲ ಸರ್ಕಸ್ ಮಾಡಿದ್ವಿ ಅಂತ ಹೇಳಿ. ಬಟ್ ಆದ್ರೆ that's okay. ಆದ್ರೆ ಫೈನಲಿ ಅವಳಂತೂ ಖುಷಿ ಪಟ್ಲು, ನಂಗೆ ಅಷ್ಟೇ ಬೇಕಾಗಿದ್ದು. ಅವಳು ಖುಷಿ ಪಟ್ಟಿದ್ರೆ ನನ್ಗಷ್ಟೇ ಸಾಕು ಅಂತ ಅನ್ಬಿಟ್ಟು ಆಮೇಲೆ ಹಂಗೋ ಹಿಂಗೋ ಮಾಡಿ ಎಲ್ಲ ಮ್ಯಾನೇಜ್ ಮಾಡಿ ಅಂಡ್ ಫೈನಲಿ ಒಂದಷ್ಟು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿದ್ರೆ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಫೋಟೋಸ್ ಎಲ್ಲಾನು ಕೂಡ. ಆ ಫ್ಲಾಶ್ ಲೈಟ್ ಟ್ರಿಕ್ ಅಂತೂ ಸಖತ್ತಾಗಿರತ್ತೆ. ದೀಪು ಬರ್ಡೇಗೂ ಕೂಡ ಅದೇ ತರ ಮಾಡಿದ್ದು, ತುಂಬಾ ಬ್ಯೂಟಿಫುಲ್ ಆಗಿ ಫೋಟೋಸ್ ಎಲ್ಲ ಬರುತ್ತೆ. ನಾನು ನೆಕ್ಸ್ಟ್ ನನ್ನ ಬರ್ಡೇಗೆ ಹಂಗ್ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದೀನಿ.
ಚೆನ್ನಾಗಿ ಕ್ಯೂಟ್ ಆಗಿ ನಾನು ಕೂಡ ಎಸ್ಥೆಟಿಕ್ ಆಗಿ ಅಪ್ಡೇಟ್ ಆಗ್ಬೇಕು ಅನ್ಕೊಂಡಿದೀನಿ. ಅಂಡ್ ಚೆನ್ನಾಗಿತ್ತು ಕೇಕ್. ಸ್ವಲ್ಪ ಕಲರ್ ಜಾಸ್ತಿ ಆಗ್ಬಿಟ್ಟಿತ್ತು, ಅದ್ ಬಿಟ್ರೆ ಟೇಸ್ಟ್ ವೈಸ್ ಎಲ್ಲ ಸಖತ್ತಾಗಿತ್ತು ಕೇಕ್ ಮಾತ್ರ.
ಅಂತ ಹೇಳಿದ್ದೆ, ಇಲ್ಲ ಅಂತಂದ್ರೆ 2 ಡೆಕೆಡ್ಸ್ ಅಂತ ಬರ್ಸು ಅಂತ ಹೇಳಿದ್ದೆ. ಇದ್ಯಾವುದು ಸ್ವೀಟ್ 20 ಅಂತ ಬರ್ಸ್ಕೊಬಂದವಳು.
ನನ್ಗೆ ಅಂಗಡಿ ಹೇಳ್ದಂಗೆ ನಾಪ್ಕ ಅದಕ್ಕೆ ಅದು ಫೋನ್ ಮಾಡಿ ಹೇಳಿದಿಲ್ಲೇ ಪ್ಲೇನ್ ಇತ್ತದು.
ಸ್ವೀಟ್ 16 ಅನ್ನೋದು, ಇವಳು ಸ್ವೀಟ್ 20 ಅಂತ.
ಏನೋ ಇದು ಇರ್ಬೋದೇನೋ.
ಯಾರನ ಸ್ವೀಟ್ 20 ಅಂತ
ಏಯ್ ಚೆನ್ನಾಗೈತೆ ಸುಮ್ಮನೆ.
ಏನೇನೋ ಪ್ಲಾನ್ ಮಾಡಿ ಬಿಡ್ತಾಳೆ ಅವಳು.
ಅವ್ನ್ ಬೋರ್ಡ್ ವೈಟ್ ಹಾಕ್ಬೇಕಾಗಿತ್ತು ತಾನೇ?
ಇದಕ್ಕಲ್ಲ ಪ್ಲೇನ್ ಬಿಟ್ಟಿರೋದಕ್ಕೆ
ದೀಪುಡು ಹೆಂಗ್ ಮಾಡಿದ್ದ
ಫಿನಿಶ್. ಇವಾಗ ಇದು ಅಷ್ಟು ಚೆನ್ನಾಗಿ ಕೇಕ್ ಮಾಡಿರೋದಕ್ಕೂ ಅದಕ್ಕೆ ಬೆಲೆ ಇಲ್ದಿರ ಆತೈತೆ ಅದು.
ಇಟ್ಕೊ ಬಾರೆ ರಶ್ಮಿ, ಮಾಡೋದು
ನೀನು ಫೋಟೋ ಇಟ್ಕೊಬಾರೆ, ಡಿಸಪಾಯಿಂಟ್ ಆಗ್ಬೇಡ. ನೋಡಿ ಗಾಯ್ಸ್, ನಾನು ಇವಾಗ ಆಲ್ಟ್ರೇಷನ್ ಮಾಡಿದ್ದೀನಿ ಅಂತ
ತಪ್ಪು ಮಾಡಿರೋದು ನೀನೇ, ಅದಕ್ಕೆ ಮಾಡಬೇಕು.
ಆಲ್ಟ್ರೇಷನ್ ಮಾಡಿದ್ದೀನಿ.
ಹಂಗೆ ಬರ್ಸ್ಕೊಬಂದ್ ನೋಡು.
ಹಿಂಗೆ ಬೋಯಿಟ್ಟು ಇವಾಗ ಮಂದಹಾಸ ಉಕ್ತಾ ಇದೆ ಇವಳ ಮುಖದಲ್ಲಿ. ಹಿಂದರೆ ಫೋಟೋ ಶೂಟ್ ನಡೀತಾ ಇದೆ.
ಅದನ್ನ ಎತ್ ಕೆಳಕ್ಕೆ ಇಳ್ಸು.
ಕೊಡೆ, ನಾನು ಬಿಡ್ತೀನಿ ಫ್ಲ್ಯಾಶು.
ಗಾಯನ ಬಾರಿ ಇಲ್ಲಿ.
ಎಲ್ಲಿ ಬಿಡ್ಬೇಕೆ?
ಇರಿ ಇರಿ ಇರಿ, ನಾನು
ಒಂದು ಓಲೆ ಕಾಣಿಸ್ಲಿ ಒಂದು ಕಿವಿಯಾಗಲ್ಲ.
ಹಾಕಿಬೇಕು, ಈಕಿಬೇಕು ಅನ್ಸು.
ಹಾಂ, ಕ್ಯೂಟ್ ಆಗೈತೆ ಇವಾಗ. ನಾನು ದೀಪು ಕಲರ್ ಚೇಂಜ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ನನ್ನ ತಲೆ ಕೂಡ ಬಾಚಿಲ್ಲ, ಅವಳ ಮಖ ಇಷ್ಟೇ ಇಷ್ಟ ಆಗೋಯ್ತು. ಸರಿ ಅಂದ್ಬಿಟ್ಟು ಬೋರ್ಡ್ ಮೇಲೆಲ್ಲ ಕಲರ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಆಲ್ಟ್ರೇಷನ್ ಮಾಡಿದ್ವಿ ಫೈನಲಿ.
ಅದ್ರ ಜೊತೆಗೆ 2020
ಇವಾಗ ಬರ್ಡೇ ಗರ್ಲ್ ಮುಖದಲ್ಲಿ ಮಂದಹಾಸ ಕಾಣಿಸ್ತಾ ಇದೆ.
ತಂದಿದ್ದೀವಿ ಗೈಸ್.
ಹೌದು, 20 ಅಂತಂದಿದ್ದೀವಿ. ಆಮೇಲೆ ಕ್ಯಾಂಡಲ್ ಸ್ವಲ್ಪ ಇದೆ, ಸಾಕು, ಇದ್ರಲ್ಲಿ ಮ್ಯಾನೇಜ್ ಮಾಡ್ಬೋದು.
ಫೋಟೋಸ್ ಎಲ್ಲ ಹಿಡ್ದಿದ್ದಾಯಿತು. ಒಂದಿನ್ನ ಅಷ್ಟು ಫೋಟೋಸ್ ಬೇಕಂತ ಇವಳಿಗೆ.
ಏನು
ಎಲ್ಲೂ ಅಂತೂ ಪೋಸ್ಟ್ ಹಾಕಲ್ಲ ಇವಳು, ಅದಕ್ಕೊಂದಷ್ಟು ಫೋಟೋಸ್ ಬೇರೆ.
ಯಾರದು?
ಪೋಸ್ಟ್ ಹಾಕ್ತೀನಿ ಗಾಯನ.
ಯಾರ
ಯಾಕ ನೀನು ಹೌದು ಪೋಸ್ಟ್ ಹಾಕಲ್ಲ?
ಅದು ನನ್ನ ಇಷ್ಟ.
ನೋಡಿದೇನೆ, ಇಷ್ಟು ಫೋಟೋಸ್ ಹಿಡಿಯೋರು ನಮ್ಮ ಕನ ಹಿಡಿಬೇಕು ನಾವು.
ನಾನು ನಿಮ್ಗೆ ಹಿಡಿಯಲ್ಲ ನಾ.
ನೋಡಿ ಗೈಸ್, ಹೆಂಗೆ ಕಿತ್ಲಾಡ್ತಾಳೆ ಇವಳು. ಇವಳೇನು ಸೈಲೆಂಟ್ ಅಲ್ಲ, ಹಂಗೆ ಕಾಣಿಸ್ತಾಳೆ ಅಷ್ಟೆ. ನಮ್ಮ ಅಕ್ಕ ಕಂಟೆಂಟ್ ಕೊಡ್ತಾ ಇದ್ದೀನಿ ನಾನು. ಕಂಟೆಂಟ್ ಕೊಡ್ತಾ ಇಲ್ಲ, ಕಂಟೆಂಟ್ ಹಿಡ್ಕೊಡ್ತಾ ಇದ್ದೀನಿ. ಅಮ್ಮ ನಿಂಗೆ ಅಷ್ಟೇ. ಆಮೇಲೆ
ಯಾರಿಗೆ ಹೇಳೋಣ ನಮ್ಮ ಈ ಪ್ರಾಬ್ಲಮ್? ಎಲ್ಲಿಕ್ಲೇ ಮಾದೇವಿ ಇಡಕ್ಕೆ ಇಕ್ಲಾ?
ಇಕ್ಕು To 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 to.
ದೋಮ್ ದನ ದೋಮ್ ದನ.
ಚೆನ್ನಾಗಿದೆ ಬಿಡು.
ಹಾಸ್ಲ ಲೈಟು
ಸಖತ್ತಾಗಿದೆಯಾ, ಸೂಪರ್.
ಅಂಟ್ಸ್ ಬರ್ರಿ, ಇಳಿ ಬರ್ರಿ, ಲೈಟ್ ಬರ್ರಿ ದೀಪು.
ಇಡಿ Thank you.
ಮಕ್ಕಳ ಸೈನ್ಯ. ಓ ರಶ್ಮಿ ಅಕ್ಕ ಚಿನ್ನು.
ಅಗೋರೇ, ಇದಕ್ಕೂ ಅದೇ ಕಲರ್ ಬರ್ದಿ ಕೊಟ್ಟವ್ರೆ.
ಏನು ಇದು ಬರೆಯೋದ್ನ
ಇದ್ರ ಮೇಲೆ ಏನೋ ಚೇಂಜ್ ಮಾಡಿಸ್ತಾರಂತ ಏನು
ಇವಾಗ ಹೋಗಿ ಇಸ್ಕೊಂಬಂದ್ರಡಿ ಹೇಳಿದ್ರಾ?
ಹೇಳಿದ್ರಾ? ಇಲ್ಲ, ನಮ್ಮ ಅಮ್ಮ ಹೇಳಿದ್ರೆ ಏನೋ ಅವ್ರು ಚೇಂಜ್ ಮಾಡಿಸ್ತಾರ. ಆಗೋ ಇದನ್ನ ಎರೇಸ್ ಮಾಡಿಸ್ತ್ರಿ, ಆಮೇಲೆ ಇದಕ್ಕೆ ವೈಟ್ ಹಾಕ್ಸ್ತ್ರಿ. ಹ್ಯಾಪಿ ಬರ್ತ್ಡೇ ಚಿಚಿ ಅನ್ನು. ಅವಳು ಚಿಚ್ಚಿ ಅನ್ನಲ್ಲ, ಚಮಚಿ ಅನ್ನ.
ಆಮೇಲೆ ಮಕ್ಕ ಬಂದ್ಬಿಟ್ಟತ್ ನಮ್ಮ ಮನೆಗೆ. ಹೋಗ್ ನೋಡೋಣ. ಇಂದಕ್ಕಂದ
ವಿಡಿಯೋ ಮಾಡ್ಬೇಕೇನಿದು? ಇದೇನ್ ನೀನ್ ಹಾಕಲ್ಲ ಬಿಡು, ಏನ್ ವಿಡಿಯೋ ಮಾಡೋದು?
ಎರಡು ಅಂಟ್ಸ್ಬೇಕು ತಾನೆ ರೋಜು. Happy birthday. ಎಷ್ಟು ಆಚೆ ಬಂದಿದೆ ನೋಡ್ರಿ ಇದ್ರಲ್ಲಿ. ಕಟ್ ಮಾಡೋಣ. Shuki, happy birthday Shuki.
Happy birthday ಅನ್ನೋದು.
ಏನು ಬರ್ತ್ಡೇ?
ಹ್ಯಾಪಿ ಬರ್ತ್ಡೇ ಅವಳು ಬಿಟ್ಲಾ?
ಎಷ್ಟೆಲ್ಲ ತಿಂತಾನೆ?
ಹಿಂಗ್ ಯಾಕೆ ಇಕ್ಕೊಳೋದು?
ನಾಚಿಕೆ ನಾಚಿಕೆ.
ಅಲ್ಲೋಡು ಅಲ್ಲೋಡು, ಹೆಂಗ್ ಎತ್ಕಂತವಳು ನೋಡು. ಅಲ್ಲೋಡು ಅಲ್ಲೋಡು, ಬಾಲ್ನ ಎತ್ಕೊಂಡು ಇಕ್ಕೊಂಬಿಟ್ಲು.
ನೀವು ವಾಪಸ್ ಕೊಡಕ್ ಹೋದ್ರಿ ಅಂತಂದ್ರಿ.
ವಾಪಸ್ ಅಲ್ಲ ಅಜ್ಜಿ, ಚೆನ್ನಾಗ್
Cut cut.
Happy
Birthday Rashmi.
ಹೌದು, ನಾನು ಚಮಚಿ ಅಂತ ಬರ್ಸ್ಬೇಕಾಗಿತ್ತು, ಚಿನ್ನು ಅಂತ ಬರ್ಸ್ಬಿಟ್ಟೆ.
Happy birthday. ಈ ಕೇಕು ಕಟ್ ಮಾಡೋಣ ಇರಲ್ಲ.
ನಿನ್ ಬರ್ಡೇ ಯಾವಾಗ? ಸೆಪ್ಟೆಂಬರ್. ಎಂತ ಕೇಕ್ ಬೇಕು?
Happy birthday to me.
ನೋಡಿದ್ರೆ ಎಷ್ಟು ಚೆನ್ನಾಗಿ ಹೇಳ್ಕಂತವಳೆ.
Happy birthday to me.
ಹೋಗಮ್ಮ.
ನಿಧಾನ ಮರೇ.
ತಿನ್ನು ತಿನ್ನು, ನಿಧಾನಕ್ಕೆ ತಿನ್ನು. ಹೋಗಮ್ಮ.
ಹೋಗಜ್ಜಿ, ತಿಂತ್ಯಾ?
ಎಂಜಲು ತಿನ್ನಲ್ಲ, ಮುನ್ನು ಎಂಜಲು ತಿನ್ನಲ್ಲ.
ಆ?
ಸರಿ ಬಿಡು.
ಕೊಡು ಅಂತ ನೋಡಮ್ಮ 20.
ಆ?
20ಅಂತೆ.
ಹ್ಞೂ ಅಮ್ಮ, 20.
ಹಿಂಗ್ ಚೆನ್ನಾಯ್ತ ಮನೆ?
ಹ್ಮ್.
ಬರ್ರಿ. ಕೊನೆಗೂ ನನ್ ತಲೆನೇ ಬಾಚಿಲ್ಲ, ಹಿಂಗೇ ಬರ್ತಡೆ ಮಾಡ್ಬಿಟ್ಟೆ. ಹಿಡ್ಕಳೆ.
ಒಂದು ಹಾಕೊಂತೀನಿ, ಮನೆ ಕೋತೀನಿ.
ತಟ್ಟೆ ಕರ್ಕೊಂಡು ಮನೆ ಕೊಡ್ತೀಯ?
Happy birthday.
ಬರೇ ದೀಪು.
ಸಕ್ಕತ್ತಾಗಿದೆ ಕೇಕ್ ಮಾತ್ರ.
ನಾನೇ ಸ್ಟ್ರಾಬೆರಿ ಫ್ಲೇವರ್ ಹೇಳಿದ್ದು.
ಸೂಪರ್.
ಏನ್ ಬಾಲ್ ಇದು?
ಸರ್ವೇಶ ಬಾರ.
ಏನ್ ಬಾಲ್ ಇದು?
ಏ ರಶು, ಹೇಳ್ತಾ ಇಲ್ಲ, ಅವ್ರಿಬ್ರಿಗೂ ಒಂದು ಪೀಸ್ ಪೀಸ್ ಹಾಕೊಡು.
ಇಲ್ಲೇ ಒಂದ್ ನಿಮಿಷ ಕಟ್ ಮಾಡ್ತೀನಿ.
ಮನೆ
Thank you.
ಆ ಬೋಗಲ್ ಹುಷಾರಾಗಿ ಎತ್ತರ ಸ್ಟಾಪ್ಲರ್ ಪಿನ್ಗಳ.
ಹೌದು.
ಹಿಂಗೆ ಹಿಂಗಲ್ಲ.
ಸಾಕ್ ಬಿಡಕ ಅಷ್ಟೇ.
ಅಲ್ಲ, ಅದೇನೋ ಹ್ಯಾಕ್ ತೋರಿಸ್ತಾರಲ್ಲ.
ಹಾ, ಹಂಗೆ ಹಂಗೆ ಹಂಗೆ.
ಏ ಬರ್ದವಳೆ, ಶಾಕಿಂಗ್ ನ್ಯೂಸ್ ಶುಕಿಗೆ ಏನಿದು?
ಏನಿದು?
ಆ ಡೇಟ್ ಮೇಲೆ ಗುಡ್ ಡೇಟ್ ಅಂತ ಬರ್ದ್ಲೋ ಏನೋ ಗೊತ್ತಿಲ್ಲ, ಒಟ್ನಾಗ ಏ ಬರ್ದವಳೆ.
ಎಲ್ಲ ತೋರ್ಸ್ಚಿನ, ಇನ್ನೊಂದ್ಸತಿ ಬರೀ ನೋಡೋಣ. ಏ.
ಇವ್ ಗುಬ್ಬೋದ್ಲು. ಸರ್ಕಲ್ ಬರಿ ಮನೆ, ಸರ್ಕಲ್ ಬರಿ, ರೌಂಡ್ ರೌಂಡ್ ಬರಿ.
<laughs>
ನಮ್ ಶುಕ್ಕಿಗೆ ಬುಕ್ಸ್ಗಿಂತ ಕಲರ್ಸ್ ಇಷ್ಟ, ಪೇಂಟಿಂಗ್ ಮಾಡೋದಿಷ್ಟ, ಅದ್ ಬಿಟ್ರೆ ಸ್ಲೇಟು ಮತ್ತೆ ಬಳಪ ಇಷ್ಟ ಅವಳಿಗೆ. ಪೆನ್ಸಿಲು <laughs> ಕೊಡ್ತೀನಿ ಮಗ್ನೆ. ಪೆನ್ಸಿಲು ಜಾಸ್ತಿ ಅಷ್ಟೇನ್ ಇಷ್ಟಪಟ್ಟು ಈಸಿ ಕೇಳ್ಕೊಳಲ್ಲ, ಯಾವ ಮಕ್ಳಿಗೂ ಇಷ್ಟ ಆಗಲ್ಲ, ಅದ್ ಕಲರ್ಫುಲ್ ಇರೋದನ್ನ ಇಷ್ಟಪಡ್ತಾರಲ್ವಾ. ಹಂಗೆ ಶುಕಿಗೂ ಪೇಂಟ್ ಬೇಕು ಪೇಂಟ್ ಬೇಕು ಅಂತ ಹೇಳ್ತಿರ್ತಾಳೆ ಅವಳು. ಅವತ್ತು ನಮ್ಮ ಅಜ್ಜಿ ಮನೇಲಿ ನೋಡ್ಬಿಟ್ಟು ಅವತ್ತಿಂದ ಅದನ್ನೇ ಕೇಳ್ತಾಳೆ. ನೋಡಿದ್ರೆ ಏ ಬರ್ದ್ಬಿಟ್ಟು ಸ್ಟ್ಯಾಂಡಿಂಗ್ ಲೈನ್ ಬರೀತಾಳೆ, ಸ್ಲೀಪಿಂಗ್ ಲೈನ್ ಬರೀತಾಳೆ, ಸರ್ಕಲ್ ಬರೀತಾಳೆ.
ಹಿಂಗ್ ಯಾರಾನ ಮಾಡ್ಕೊಂತಾರ? ಲಿಪ್ಸ್ಟಿಕ್ ಅಂತಾರ ಇದನ್ನ ಯಾರಾನ?
ಏ ಗೊಗ್ನೋಳು, ಹೆಂಗಮ್ಮ ಗೊಗ್ಗ ಮಾಡೋದು?
ಅಲ್ಲ, ಹಿಂಗ್ ಯಾರಾನ ಹಾಕೊಂತಾರ ಶುಕಿ? ಆ ಏನ್ ಮಾಡ್ಬೇಕು ಈ ಮಕಾನ ಇವಾಗ? ತೊಳಿಬೇಕು.
ಯಾರು ತೊಳೆಯೋರು?
ತೊಳಿಬೇಡ, ಹಂಗೆ ಇರ್ಲಿ ಅವಳು. ಎಷ್ಟ್ ದಿನ ಆದ್ರೂ ಹಂಗೆ ಇರ್ಲಿ.
ತರ ಅವಳೆ. ಓ ಓ ಹೋಯ್ತು, ಬಟ್ಟೆ ಎಲ್ಲ ಹೋಯ್ತಮ್ಮ.
ಹೊಸ ಬಟ್ಟೆ ಮಾ, ಇವತ್ತೇ ಹಾಕಿರೋದು ಆ ಬಟ್ಟೆನ.
ನೋಡು ಅಲ್ಲಿ ಹೋಯ್ತು.
ಆರೋತೈತೆ.
ಮಿರರ್ ನೋಡ್ಕೋ ಹೋಗು, ಹೆಂಗ್ ಕಾಣಿಸ್ತಾ ಇದೆಯಾ?
ಹೋಗಿ, ಹೆಂಗಿದ್ಯಾ ಕನ್ನಡಿಯಾಗ ನಿನ್ ಮಕ ರೋಸ್ಟ್ ನೋಡ್ಕೊಂಬೋಗ್.
ಪಿಚಾಚಿ ಇದ್ದಂಗ ಅವಳೆ.
ಹೋಗ್.
ಅವಾಗವಾಗ ನಮ್ಮ ಮನೇಲಿ ಈ ರೀತಿ ಲಿಪ್ಸ್ಟಿಕ್ಸ್ ಎಲ್ಲ ನಮ್ದು ಗೊತ್ತಾಗ್ತಾ ಇರತ್ತೆ, ಈ ತರ ನಡೀತಾ ಇರತ್ತೆ. ಲಿಪ್ಸ್ಟಿಕ್ಸ್ ಅಂತೆಲ್ಲ ಎಲ್ಲಾನು ಕೂಡ ಗಜ್ಜಿ ಬಿಜ್ಜಿ ಮಾಡಿ ಅವಳಂತೂ ನೇಲ್ ಪಾಲಿಶ್ ಲಿಕ್ವಿಡ್ಸ್ ಅಂತೂ ಅದು ಎಷ್ಟು ನಂದು ಥಿನ್ನರ್ಸ್ನ ಚೆಲ್ಬಿಟ್ಟಿದ್ದಾಳೋ ಗೊತ್ತಿಲ್ಲ ನಂಗೆ. ಎಲ್ಲಾನು ಹಾಳು ಮಾಡ್ತಾಳೆ, ಏನು ಮಾಡೋಕ್ಕಾಗಲ್ಲ. ಒಂದು ಏಜ್ ಇದೆ ಅಷ್ಟೇನೆ, ಎಲ್ಲಾನು ಕೂಡ ಎಕ್ಸ್ಪ್ಲೋರ್ ಮಾಡ್ಬೇಕು ಅನ್ನೋ ಕ್ಯೂರಿಯಾಸಿಟಿ ಏಜ್ ಇದು ಅಂತ ಅವ್ರ ಅಪ್ಪ ಹೇಳ್ತಾ ಇರ್ತಾರೆ. ಅವ್ರ ಅಪ್ಪ ಮಗಳನ್ನ ಬಿಟ್ಕೊಡಲ್ಲ, ಮಗಳು ಅಪ್ಪನ್ನ ಬಿಟ್ಕೊಡಲ್ಲ. ಹಿಂಗಾಗ್ಬಿಟ್ಟು ನಾನು ಏನು ಇಲ್ಲ ಇವ್ರ ಮಧ್ಯದಲ್ಲಿ, ಇನ್ನೇನ್ ಮಾಡೋದ್ ಮಗು ಅಂತ ಅಂದ್ಬಿಟ್ಟು ನಾನು ಸುಮ್ನೆ ಆಗ್ಬಿಡ್ತೀನಿ. ನಿಮ್ಮ ಮನೇಲೂ ಹೀಗೆ ಆಗುತ್ತಾ ಅವಾಂತರಗಳು ಅಂತ ನಂಗೆ ಕಾಮೆಂಟಲ್ಲಿ ಹೇಳಿ, ಓಕೆನಾ? ಎಸ್, ನಾನು ಕಾಮೆಂಟ್ಗಳಿಗೆ ರಿಪ್ಲೈ ಮಾಡಕ್ ಆಗ್ತಾ ಇಲ್ಲ ಅಷ್ಟೊಂದು. I am so sorry. ಬಿಡುವು ಮಾಡ್ಕೊಂಡು ಆದಷ್ಟು ಬೇಗ ನಾನು ಎಲ್ಲದಕ್ಕೂ ರಿಪ್ಲೈ ಮಾಡ್ತೀನಿ, ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love.